ಯಾರ ಮೇಲೆ
ಅಶೋಕ್ ಮತ್ತು ಆರ್ ಅಶೋಕ್ ಮತ್ತು ಶೋಭಾ ಕರಂದ್ಲಾಜೆ ಮೇಲೆ ಎಫ್ I R ದಾಖಲಾಗಿದೆ.
ಯಾರು ಮಾಡಿದ್ದಾರೆ ನನ್ಗೆ ಗೊತ್ತಿಲ್ಲ. ಇದು ಮಾಹಿತಿ ನಂತವ ಇರಲಿಲ್ಲ, ಮಾಹಿತಿ ನಂತವ ಇಲ್ಲ. ಅದು ಮಾಹಿತಿ ತೊಗೊಂಡು ಹೇಳ್ತೀನಿ.
ಅದೇ ಅವರು ತಪ್ಪು ಮಾಹಿತಿ ಅಂದ್ರೆ ಟ್ವಿಟರ್ ಅಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ.
ಈಗ ಯಾರನ್ನ ಇಲ್ಲಿ ಬೆಂಕಿ ಹಚ್ಚೋದು ಕೆಲಸ ಮಾಡಬಾರ್ದು, ಬೆಂಕಿ ಆರ್ಸೋದು ಕೆಲಸ ಮಾಡಬೇಕು. ಈಗ ನೋಡಿರ್ಬೋದು ನಾಗಮಂಗಲ ಗಲಾಟೆಯಲ್ಲಿ ಒಂದು ದೊಡ್ಡ ಇಶ್ಯೂ ಮಾಡಿದ್ರು. ಆವತ್ತು ಹೇಳಿದೆ ನಾನು ನಾನು ರಾ ಈಗ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಇದೆಲ್ಲ ಗಲಭೆಗಳು ಆಗೋದು ಅಂತ ಹೇಳ್ಬಿಟ್ಟು. ನಾವು ಯಾವತ್ತನ ಬೆಂಕಿ ಆರ್ಸೋದು ಕೆಲಸ ಮಾಡಬೇಕು, ಬೆಂಕಿ ಹಚ್ಚೋದು ಕೆಲಸ ನಾವು ಯಾರೂ ರಾಜಕಾರಣಿಗಳು ಮಾಡಬೇಕು. ಅವ್ರವ್ರ ಹಬ್ಬ ಅವ್ರು ಆಚರಿಸ್ಕೊತಾರೆ. ಈಗ ಗಣೇಶ ಹಬ್ಬ ಇಲ್ಲಿ, ಉಗಾದಿ ಹಬ್ಬ ಇಲ್ಲಿ, ರಂಜಾನ್ ಹಬ್ಬ ಇಲ್ಲಿ, ಬಕ್ರೀದ್ ಹಬ್ಬ ಇಲ್ಲಿ, ಕ್ರಿಸ್ಮಸ್ ಇಲ್ಲಿ, ಅವ್ರವ್ರ ಧರ್ಮದಲ್ಲಿ ಅವ್ರು ಆಚರಿಸ್ಕೊತಾರೆ. ಈಗ ಬೆಂಗಳೂರು ಸಿಟಿಯಲ್ಲಿ ನೋಡಿ ಒಂದು ಪ್ರೊಸೆಷನ್ ಹೋಯ್ತು. ನಮ್ಮ ಟ್ಯಾನಿ ರೋಡ್ ಅಂತ ಹೇಳ್ಬಿಟ್ಟು ಸರ್ವೋದಯ ನಗರ್ ಮತ್ತು ಪುಲ್ಕೇಶಿ ನಗರ್ ಕಾನ್ಸ್ಟಿಟ್ಯೂನ್ಸಿ ಬರ್ತಾರೆ. ಆ ಟ್ಯಾನಿ ರೋಡ್ ಅಂತೀವಿ ನಾವು. ಹೆಚ್ಚಿನ ಸಂಖ್ಯೆದಲ್ಲಿ ಅಲ್ಪ ಅಲ್ ಅಲ್ಪಸಂಖ್ಯಾತರು ಇರೋದು. ಗಣೇಶ ಪ್ರೊಸೆಷನ್ ಭಾಳ ದೊಡ್ಡದಾಗಿ ಹೋಗ್ತದೆ ಅಲ್ಲಿ. ನಮ್ಮ ಗುರುಗಳನ್ನೇ ನಿಂತ್ಕೊಂಡು welcome ಮಾಡಿ ಗಣೇಶ ಕಳಿಸಿದ್ದಾರೆ. ಈಗೆಲ್ಲ ಆ ಥರ ಇದೆ. ಈ ರಾಜಕಾರಣಿಗಳು ಈ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋಕಿದೆಲ್ಲ, ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋಕಿದೆಲ್ಲ ಮಾಡೋದು ಇವರು ಹೇಳಿಕೆ ಕೊಡೋದು. ಈ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟರಲ್ಲ, ಎರಡು ಸತಿ ಮಾಜಿ ಮುಖ್ಯಮಂತ್ರಿ ಅವರು, ಎರಡು ಬಾರಿ ಮುಖ್ಯಮಂತ್ರಿ ಅವರು, ಏನಂತ ಹೇಳಿಕೆ ಕೊಟ್ಟರು ಅವತ್ತು? ಏನಂತ ಹೇಳಿಕೆ ಕೊಟ್ಟರು ಅವರು? ಇದೆಲ್ಲ ಒಬ್ಬ ರಾಜಕಾರಣಿ ಕೊಡೋದು. ಯಾ ಯಾವತ್ತು ಯಾರು ರಾಜಕಾರಣಿಗಳು ಎಲ್ಲ ಸಮಾಜಕ್ಕೆ ಒಟ್ಟಾಗಿ ತೊಗೊಳೋದು ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಕಾಂಗ್ರೆಸ್ ತುಷ್ಟೀಕರಣ ರಾಜಕಾರಣದಿಂದಲೇ ಈ ರೀತಿ ಆಗ್ತಿದೆ ಅಂತ ಕುಮಾರಸ್ವಾಮಿ.
ಅದೇ ಹೇಳ್ತಾ ಇರೋದಿಲ್ಲ, ಈ ಥರ ರಾಜಕಾರಣಿಗಳು ಹೇಳಿಕೆಯಿಂದಾನೇ ಗಲಭೆಗಳು ಆಗೋದು.
ಅಲ್ಲ, ಕಾಂಗ್ರೆಸ್ ಅದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಾಗ ಬಂದಾಗ ಮಾತ್ರ ಇಂಥ ಘಟನೆಗಳಾಗುತ್ತೆ ಅಂತ.
ಆ ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ. ಕುಮಾರಸ್ವಾಮಿ ಇರುವಾಗ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ. ಆ ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಎಷ್ಟು ಗಲಾಟೆ ಆಗಿದೆ ಲೆಕ್ಕ ಕೊಳ್ಳ. ಜನತಾದಳ ಸರ್ಕಾರದಲ್ಲಿ ಕುಮಾರಸ್ವಾಮಿ ಎರಡು ಬಾರಿ ಮುಖ್ಯಮಂತ್ರಿ ಆದ್ರಲ್ಲ, ಎಷ್ಟು ಸತಿ ಗಲಾಟೆ ಆಗಿದೆ ಹೇಳ. ಇದು ಯಾವತ್ತು ಯಾವತ್ತು ನಿಮ್ಮ ಮಾಧ್ಯಮದಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು, ದಯಮಾಡಿ ಇದು ಬೆಂಕಿ ಆರ್ಸೋದು ಕೆಲಸ ನಾವು ಮಾಡಬೇಕು, ಬೆಂಕಿ ಹಚ್ಚೋದು ಕೆಲಸ ನಾವು ಯಾವತ್ತೂ ಮಾಡಿಕೊಡ್ದು. ಎಲ್ಲ ಅವ್ರವ್ರ ಧರ್ಮದಲ್ಲಿ ನಮಗೆಲ್ಲ ಕರ್ತವ್ಯ ಆಗ್ತದೆ. We are all Indians. ನಾನು ಮುಸ್ಲಿಮ್ ಆಗಿ ಇಟ್ಟಿರ್ಬೋದು, ಅದಕ್ಕಿಂತ ವೇದಿಕೆ ಎಲ್ಲ ವೇದಿಕೆ ಮೇಲೆ ನಾನು ಹೇಳ್ತೀನಿ. ನಾನು ನಾನು ಮುಸ್ಲಿಮ್ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ,ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು. ಆಮೇಲೆ ರಾಜಕಾರಣಿಗಳು ರಾಜಕೀಯಕ್ಕೆ ಬಂದಾದ್ಮೇಲೆ ಜಾತಿ ಅಂತ ಬಿಟ್ಬಿಡ್ಬೇಕು. ಜಾತಿ ಮಾಡೋರು ಮನೆಯಲ್ಲಿ ಹೋಗಿ ಕೂತ್ಕೊಂಡು ಜಾತಿ ಮಾಡ್ಕೊಳ್ಬೇಕು. ಏನಕ್ಕಂದರೆ ರಾಜಕೀಯ ರಾಜಕಾರಣಿಗಳಿಗೆ ಎಲ್ಲ ಸಮಾಜದವ್ರು ನಂಬಿರ್ತಾರೆ. ಈಗ ನಂತವ್ ಬಂದು ಅರ್ಜಿಗಳು ಕೊಡ್ತಾರೆ, ಅವನು ನಾನು ನೋಡೋಕ್ಕಾಗ್ತದ? ಇನ್ನು ಹಿಂದೂ, ಇನ್ನು ಮುಸಲ್ಮಾನು, ಇನ್ನು ಕ್ರಿಶ್ಚಿಯನ್ ಅಂತ ನೋಡೋಕ್ಕಾಗ್ತದ? ಎಲ್ಲ ನಮ್ಮವರು, ಎಲ್ಲ ನಮ್ಮವರು. ಈಗ ಬಂದರು ಬಳೆ ಭಾಳ ಜನ ಅರ್ಜಿ ಕೊಟ್ಟರು, ಅವ್ರವ್ರ ಸಮಸ್ಯೆಗಳು ಹೇಳಿದ್ರು. ನನ್ನ ಸಂಬಂಧಪಟ್ಟ ನನ್ನ ಇಲಾಖೆ, ನನ್ನ ಡಿಪಾರ್ಟ್ಮೆಂಟ್, ನನ್ನ ಇಲಾಖೆಗೆ ಸಂಬಂಧಪಟ್ಟಂಗಿಲ್ಲ, ಬೇರೆ ಬೇರೆ ಅವ್ರಿಗೇನೋ ಒಂದು ನಿರೀಕ್ಷೆ, ಜಮೀರ್ ಅವ್ರ ತಾವ ಹೋದ್ರೆ ಏನೋ ಒಂದು ಕೆಲಸ ಆಗ್ತದೆ ಅಂತ ಹೇಳ್ಬಿಟ್ಟು ಮುನ್ಸಿಪಾಲ್ಟಿದು ಯಾವುದೋ ಮನೆಗಳು ಸಮಸ್ಯೆ ನಂತ ಬಂದು ಹೇಳ್ಕೊಂಡ್ರು. ಆ ಥರ ರಾಜಕಾರಣಿಗಳಿಗೆ ಜನ ನಂಬ್ತಾರೆ. ರಾಜಕಾರಣಿಗೆ ರಾಜಕೀಯಕ್ಕೆ ಬಂದಾದ್ಮೇಲೆ ಯಾವ ಕಾರಣಕ್ಕೂ ಜಾತಿ ಮಾಡಿಕೊಡ್ದು, ಎಲ್ಲ ಸಮಾಜ ಒಟ್ಟೆ ಜೊತೆ ತೊಗೊಂಡೋಗೋದು ಕೆಲಸನ ಮಾಡಬೇಕು.
ನಿನ್ನೆ
ಮುಸ್ಲಿಂ ಗಲಾಟೆ ಇದ್ರೆ ಯಾಕದು?
ಅವ್ರಿಗೇನಾಗಿದೆ ಬಿ ಜೆ ಪಿಯಲ್ಲಿ ನೋಡಿ, ನೀವು ಇತಿಹಾಸ ತೆಗೀರಿ. ಬಿ ಜೆ ಪಿ ಯಾವತ್ತನ ಚುನಾವಣೆಯಲ್ಲಿ ಬಿ ಜೆ ಪಿಯವರು ಯಾವತ್ತನ ಅವ್ರ ಸಾಧನೆ ಕೇಳಿಬಿಟ್ಟು ಒಟ್ಟು ಕೇಳಿದಾರಾ? ಸಾಧನೆ ತೋರಿಸಿ. ನಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ನಾವು ಜನಗಳ ಮಧ್ಯೆ ಹೋದರೆ ನಮ್ಮ ಸಾಧನೆನ ಹೇಳ್ತೀವಿ. ನಾವು ನಾವು ಇಂಥದ್ದು ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದರೆ ಹಿಂಗೆ ಮಾಡ್ತೀವಿ ಅಂತ ನಮ್ಮ ಸಾಧನೆ ತೋರ್ತೀವಿ. ಬಿ ಜೆ ಪಿಯವರು ಯಾವತ್ತನ ಸಾಧನೆ ಹೇಳಿದಾರಾ? ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಯಾವ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಕುರ್ಚಿ, ಅವ್ರು ಬೇಕಾಗಿರೋದು ಕುರ್ಚಿ. ಯಾವ ಹಿಂದೂನೂ ಬೇಕಾಗಿಲ್ಲ ಅವ್ರು, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಸಾಧನೆ ತೋರಿಸಿ, ಏನು ಮಾಡಿದ್ವಿ ಅಂತ ಸಾಧನೆ ತೋರಿಸು, ಮತ ಕೇಳಿ ನೀವು. ಈ ಜನಗಳಿಗೆ ಅವ್ರು ಮಾಡ್ತಾ ಇರೋದು ಬರೀ ಪೊಲಿಟಿಕಲ್ ಲಾಭಕ್ಕೋಸ್ಕರ, ಪೊಲಿಟಿಕಲ್ ಲಾಭಕ್ಕೋಸ್ಕರ ಅವರು.
ಬಿ ವೈ ವಿಜೇಂದ್ರ ಹೇಳ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.